ವಾಚಶ್ವಿನಿ ಅಡುಗೆಯ ಮನೆಗೆ ಸ್ವಾಗತ. ಹಲಸಿನ ಸಿಪ್ಪೆಯ ತವಾ ಫ್ರೈ ಹೊಸ ಸವಿರುಚಿ ಈಗ ನೋಡೋಣ ಬನ್ನಿ. ಹಲಸಿನ ಹಣ್ಣಿನ ಸಿಪ್ಪೆಗಳು ಅದನ್ನ ತೆಗೆದ ನಂತರ ಇದನ್ನ ನಾವು ಕಸವಾಗಿ ಎಸೆಯುತ್ತೇವೆ. ಇದರಿಂದ ಇಂದು ಭರಪೂರ ರಸವನ್ನ ನೀವು ಸವಿಯುವ ಒಂದು ಹೊಸ ಪಾಕವಿಧಾನ ತಿಳಿಸ್ಕೊಡ್ತಾ ಇದ್ದೇನೆ ಸ್ನೇಹಿತರೆ. ಈ ರೀತಿಯಾಗಿ ಹಲಸಿನ ಹಣ್ಣಿನ ಸಿಪ್ಪೆಗಳು ನಿಮಗೆ ಸಿಕ್ಕಾಗ ಅದರ ತಿರುಳನ್ನ ಈ ರೀತಿಯಾಗಿ ತೆಗೆದುಕೊಳ್ಳಿ. ಆಮೇಲೆ ಇದು ಹಣ್ಣಾಗದೇ ಇದ್ದರೆ, ಅಂದ್ರೆ ಚಿಪ್ಸು ಅಥವಾ ಹಪ್ಪಳಗಳನ್ನ ಮಾಡುವಾಗ ತೆಗೆಯುವ ಹಲಸಿನ ಕಾಯಿಯ, ದೊಡ್ಡ ಬಲಿತ ಕಾಯಿಯ ತಿರುಳಿದೆಯಲ್ಲ, ಸಿಪ್ಪೆಯ ಕೆಳಭಾಗದ ತಿರುಳು, ಇದನ್ನ ಈ ರೀತಿಯಾಗಿ ಸರಳವಾಗಿ ಬಿಡಿಸ್ಕೊಳ್ಳಿ. ಸುಲಭವಾಗಿ ಫಿಂಗರ್ಸ್ ತರ ಇದನ್ನ ಕತ್ತರಿಸ್ಕೊಳ್ಳಿ. ಆನಂತರ ಅದರ ಸಿಪ್ಪೆಗಳನ್ನೆಲ್ಲ ತೆಗೆದು ಒಗಾಯಿಸಿ, ಆ ತೆಗೆದಿರುವಂತಹ ತಿರುಳು ಇದೆಯಲ್ಲ ಅದರ ತವಾ ಫ್ರೈ ಅಂತ ಹೇಳಿದ್ರೆ ಈಗ ಅದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು ನೋಡಿ. ನಾನು ಅಪ್ಪೆ ಮಾವಿನ ಹಣ್ಣಿನ ಹುಳಿಯನ್ನ ಬೆರೆಸ್ತಾ ಇದ್ದೇನೆ. ಉಪ್ಪು, ಹುಳಿ, ಖಾರ ಜೊತೆಗೆ ಆ ಹುಳಿಯ ಬದಲಿಗೆ ಅಪ್ಪೆ ಮಾವಿನ ಹಣ್ಣಿನ ರಸವನ್ನ ಸೇರಿಸ್ತಾ ಇದ್ದೇನೆ. ನೀವು ಹುಳಿಯನ್ನ ನಿಮಗೆ ಇಷ್ಟವಾಗಿರುವಂತಹ ಹುಳಿಯನ್ನ ಸೇರಿಸ್ಕೊಳ್ಬಹುದು. ಅರಿಶಿಣದ ಪುಡಿ, ಮೆಣಸಿನಕಾಯಿ ಪುಡಿ, ಹಾಗೆ ಉಪ್ಪು, ಹುಳಿಯ ಜೊತೆಗೆ ಸ್ವಲ್ಪ ನೀರನ್ನ ಬೆರೆಸಿ ಪ್ರಾರಂಭದಲ್ಲಿ ಕಲಸ್ಬಿಟ್ಟು ಈ ಎಲ್ಲಾ ಫಿಂಗರ್ಸ್ ನೀವೇನು ಕತ್ತರಿಸಿ ಇಟ್ಕೊಂಡಿದ್ದೀರಾ ಸುಂದರವಾಗಿ, ಅದೆಲ್ಲದಕ್ಕೂ ಆ ಮಿಶ್ರಣವನ್ನ ಹಚ್ಬಿಟ್ಟು 15 ನಿಮಿಷಗಳ ಕಾಲ ನೆನೆಯಲು ಬಿಡೋಣ. ಆ ನಂತರ ಮಸಾಲೆ ಏನೇನ್ ಹಾಕೋಬೇಕು? ಉಪ್ಪು, ಹುಳಿ, ಖಾರ, ಆಮೇಲೆ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಆಮೇಲೆ ಚಿರೋಟಿ ರವೆ, ಆಮೇಲೆ ಅರಿಶಿಣದ ಪುಡಿ, ಗರಂ ಮಸಾಲೆ, ರಸಂ ಪೌಡರ್, ಜೊತೆಗೆ ಒಣಗಿಸಿಟ್ಟಿರುವಂತಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನು ಹಾಕ್ತಾ ಇದ್ದೇನೆ. ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಹಾಗೆ ಹಾಕೊಳ್ಬಹುದು. ಇಲ್ಲಿ ಮೊದಲೇ ತಯಾರಿಸಿ ಇಟ್ಟುಕೊಂಡಿರುವಂತಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆ, ಅದನ್ನು ನಾನು ಮಿಶ್ರಣ ಮಾಡ್ತಾ ಇದ್ದೇನೆ. ಇದೆಲ್ಲವನ್ನ ನೀಟಾಗಿ ಕಲ್ಸ್ಕೊಂಡ್ ಬಿಡೋದು. ಆ ನಂತರ ಏನ್ ಮಾಡೋದು? ಈ ಫಿಂಗರ್ಸ್ ಅನ್ನ ಈಗ ನೀಟಾಗಿ ಮಸಾಲೆಯನ್ನ ಸವರ್ಬಿಟ್ಟು ಮತ್ತೆ 15 ನಿಮಿಷಗಳ ಕಾಲ ನೆನೆಯಲಿಕ್ಕೆ ಬಿಡೋಣ.
ಸ್ನೇಹಿತರೆ, ಇದರ ಟೇಸ್ಟ್ ಹೇಗಿರುತ್ತೆ ಅಂತ ಹೇಳಿದ್ರೆ, ದಿವಿ ಹಲಸಿನಕಾಯಿ ಅಂತ ಬರುತ್ತೆ, ಚಿಕ್ಕದಾಗಿರುವಂತಹ ಕಾಯಿಗಳು, ಅದರ ಪೋಡಿಯನ್ನ ಮಾಡಿ ಸೇವಿಸ್ತಾರೆ. ಅದೇ ರುಚಿಯನ್ನ ನೀವು ಇದನ್ನ ಸೇವಿಸಿದ್ರೆ ಖಂಡಿತ ಸವಿಯಲಿಕ್ಕೆ ಸಾಧ್ಯತೆ ಇದೆ, ಅಷ್ಟು ರುಚಿಕರವಾಗಿರುತ್ತೆ. ಆದ್ರೆ ಹಣ್ಣಾಗುವ ಮೊದಲೇ ತೆಗೆದುಕೊಂಡ್ರೆ ಇನ್ನೂ ಅದ್ಭುತವಾಗಿರುವಂತಹ ರುಚಿಯನ್ನ ನೀವು ಈ ಹಲಸಿನ ಸಿಪ್ಪೆಯ ಫಿಂಗರ್ಸಿಂದ ತಯಾರಿಸ್ಕೊಳ್ಬೋದು. ನೋಡಿ, ತವಾ ಬಿಸಿ ಆಗ್ತಾ ಇದೆ. ಈಗ ಎಲ್ಲವನ್ನ ಕಾವಲಿಯ ಮೇಲೆ ನೀಟಾಗಿ ಜೋಡಿಸೋಣ. ಚೆನ್ನಾಗಿ ಎಣ್ಣೆಯನ್ನ ಸ್ವಲ್ಪ ಸವರೋಣ. ಎರಡು ಭಾಗ ಚೆನ್ನಾಗಿ ಹುರಿದುಕೊಳ್ಳೋಣ. ಆ ನಂತರ ಟೇಸ್ಟ್ ಮಾಡೋಣ. ನೋಡಿ, ನೀವು ವೆರೈಟಿ ಆಗಿರುವಂತಹ ಮಸಾಲೆಯನ್ನ ಕೂಡ ಇದರ ಮೇಲೆ ಪ್ರಯೋಗ ಮಾಡಿ ಖಂಡಿತವಾಗಿಯೂ ಹೊಸ ಸವಿ ರುಚಿಯನ್ನ ನೀವು ಮಾಡಿ ಸೇವಿಸಬಹುದು. ಬಹಳ ಅದ್ಭುತ ರುಚಿಯನ್ನ ಕೊಡುವಂತಹ, ನೋಡಿ, ಗೋಲ್ಡನ್ ಬ್ರೌನ್ ಗೋಲ್ಡಿಶ್ ಆಗಿ ಕಾಣಿಸ್ತಿರುವ ಈ ಒಂದು jackfruit ಫಿಂಗರ್ಸ್ ಪೋಡಿ ಅಥವಾ ಕಾಪ್ ಅಥವಾ ತವಾ ಫ್ರೈ ಅಂತ ಕೂಡ ನೀವು ಕರೆದುಕೊಳ್ಬಹುದು. ಸೇವಿಸಿ ನೋಡಿ, ಮಾಡಿ, ಬಳಸಿ. ಧನ್ಯವಾದಗಳು.